ವೀಕ್ಷಕರೇ ನಮಸ್ಕಾರ. ಬೆಂಗಳೂರಿನಲ್ಲಿ ಈಗ ಜಲಕ್ಷಾಮ ಉಂಟಾಗಿದೆ. ಬೆಂಗಳೂರಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಸಾಕಷ್ಟು ಭಾಗಗಳಲ್ಲಿ ನೀರಿನ ಅಭಾವ ಉಂಟಾಗಿದೆ. ಸರ್ವೇ ಸಾಮಾನ್ಯವಾಗಿ ಬರುವಂತಹ ಮಾತೇನೆಂದ್ರೆ ಬೇಸಿಗೆ ಅಲ್ವಾ, ಹೀಗಾಗಿ ನೀರಿನ ಅಭಾವ ಉಂಟಾಗುತ್ತೆ ಅನ್ನುವಂಥದ್ದು. ಅದರ ಜೊತೆಗೆ ಆಡಳಿತಾರೂಢ ಸರ್ಕಾರದ ಮಿಸ್ಟೇಕ್ಗಳು ಕೂಡ ಸಾಕಷ್ಟಿದೆ. ಹಾಗೇನೆ ಈಗ ಬೇರೆ ಬೇರೆ ಭಾಗಗಳಲ್ಲಿ ಹೆಚ್ಚುವರಿ ನೀರಿನ ಬಳಕೆ ಮಾಡಿದ್ರೆ ದಂಡವನ್ನು ಹಾಕುತ್ತಂತೆ ಜಲಮಂಡಳಿ. ಹಾಗಾದ್ರೆ ಎಲ್ಲಿ ಜಲಮಂಡಳಿ ದಂಡವನ್ನು ಹಾಕೋದಕ್ಕೆ ಮುಂದಾಗಿದೆ? ಯಾವ್ಯಾವ ಭಾಗದಲ್ಲಿ ನಾವು ನೀರನ್ನ ಕಡಿಮೆ ಬಳಕೆ ಮಾಡಬೇಕು? ನೀರಿನ ಅಭಾವ ಉಂಟಾಗೋದಕ್ಕೆ ಏನೆಲ್ಲ ಕಾರಣ? ಹಾಗೇನೆ ಸರ್ಕಾರ ಯಾವ ರೀತಿಯಾಗಿ ಮಲತಾಯಿ ಧೋರಣೆಯನ್ನ ಮಾಡ್ತಾ ಇದೆ, ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ, ಬನ್ನಿ ವೀಕ್ಷಕರೇ. ಬೇಸಿಗೆ ಬಂದ್ರೆ ಸಾಕು ಜಲಕ್ಷಾಮ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಬೇಸಿಗೆ ಬಂದಾಗ ಜಲಕ್ಷಾಮ ಉಂಟಾಗುತ್ತೆ ಅನ್ನುವಂಥ ಹೇಳಿಕೆಯನ್ನು ಕೊಡುವಂಥ ರಾಜಕಾರಣಿಗಳು ಅದಕ್ಕೆ ಬೇಕಾಗಿರುವಂಥ ಪ್ರಿಪ್ರೇಷನ್ಗಳನ್ನ ಮಾಡ್ಕೊಳ್ಬೇಕಲ್ವಾ? ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ ಅವರೆಲ್ಲ? ನೋಡಿ, ಮೊನ್ನೆ ತಾನೇ ತಮಿಳುನಾಡಿಗೆ ಬರೋಬ್ಬರಿ ಒಂದಲ್ಲ ಎರಡಲ್ಲ ನಾಲ್ಕು ಸಾವಿರ ಕ್ಯೂಸೆಕ್ ನೀರನ್ನ ಹರಿಬಿಟ್ರು. ಯಾವ ಕಾರಣಕ್ಕಾಗಿ ಬಿಟ್ರು ಹಾಗಾದ್ರೆ? ನೋಡಿ, ಒಂದು ಕಡೆ ವಾದವನ್ನ ಮಾಡೋದ್ರಲ್ಲಿ ನಮ್ಮ ರಾಜಕಾರಣಿಗಳು ಸಾಕಷ್ಟು ವಿಫಲ ಆಗ್ತಾ ಇದ್ದಾರೆ. ನಮ್ಮಲ್ಲೇ ಕುಡಿಯೋದಕ್ಕೆ ನೀರಿಲ್ಲ, ನಮ್ಮ ರೈತರೇ ಬಳಲ್ತಾ ಇದ್ದಾರೆ. ಇಷ್ಟೊಂದು ಸಮಸ್ಯೆ ಇದ್ದಾಗ ನಾವು ಬೇರೆಯವ್ರಿಗೆ ಹೇಗಪ್ಪ ನೀರು ಕೊಡೋದು ಅಂತ ಹೇಳಿ ವಾದವನ್ನ ಮಾಡೋದಕ್ಕೆ ಏನಾಗಿದೆ ಅವ್ರಿಗೆ? ವಿತ್ ಪ್ರೂಫ್ ಸಾಕಷ್ಟು ಸಿಗುತ್ತೆ. ಅದನ್ನ ಕೋರ್ಟ್ ಮುಂದೆ ಇವರು ಪ್ರಸ್ತುತಪಡಿಸೋದಕ್ಕೆ ಏನಾಗುತ್ತೆ? ಇದೆಲ್ಲವೂ ಕೂಡ ಪ್ರಶ್ನೆ ಮೂಡುತ್ತೆ ಇಲ್ಲಿ. ಆದರೆ ಇವರು ಆ ಕೆಲಸವನ್ನ ಮಾಡ್ತಾ ಇಲ್ಲ. ಇವ್ರಿಗೆ ಒಂದೇ ಚಿಂತೆ, ಯಾರಪ್ಪ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೇಕು, ನಾವು ಗೆಲ್ಲೇಬೇಕು, ಅಧಿಕಾರವನ್ನು ತಗೊಳ್ಬೇಕು ಅನ್ನುವಂಥ ದಾಹ ಇದೆಯಲ್ಲ, ಇದು ಜನರ ಜೀವಕ್ಕೆ ಮುಳುವಾಗಿದೆ. ಇನ್ನು ಯಾಕ್ರಿ ನೀವು ತಮಿಳುನಾಡಿಗೆ ಇಂಥ ಸಂದರ್ಭದಲ್ಲಿ ನೀರು ಬಿಟ್ರಿ ಅಂತ ಕೇಳಿದ್ರೆ ಉದಾಸೀನವಾಗಿ ಮಾತಾಡ್ತಾರೆ. ಸರಿಯಾಗಿರುವಂಥ ಉತ್ತರ ಅವರ ಬಳಿ ಇಲ್ಲ, ಸ್ಪಷ್ಟವಾಗಿರುವಂಥ ಉತ್ತರವೇ ಇಲ್ಲ ಅವ್ರ ಬಳಿ. ಹಾಗಾದ್ರೆ ಜನ ಇದೇ ರೀತಿಯಾಗಿ ನೀರಿಲ್ಲದೆ ಸಾಯ್ಬೇಕಾ? ಈಗಲೇ ಇಷ್ಟೊಂದು ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಸ್ಥಿತಿ? ಹಾಗಾದ್ರೆ ಬೆಂಗಳೂರು ಬದುಕೋದಿಕ್ಕೆ ಯೋಗ್ಯವಾ? ಎಲ್ಲ ರೀತಿಯ ಯೋಚನೆಗಳನ್ನ ಮಾಡ್ಬೇಕಾಗತ್ತೆ. ಇನ್ನು ಕೆಲವು ಕಡೆ ನೀರು ಬರುತ್ತೆ, ಆ ಚರಂಡಿಯ ನೀರು ಬಂದಿರುತ್ತೆ, ಕಪ್ಪು ನೀರು, ಕೆಂಪು ನೀರು ಬಂದಿರುತ್ತೆ. ಹಾಗಾದ್ರೆ ಆ ನೀರನ್ನು ಹೇಗೆ ಬಳಕೆ ಮಾಡಬೇಕು? ಸಾಕಷ್ಟು ವರದಿಗಳು ಕೂಡ ಆಗ್ತಾ ಇದ್ದಾವೆ. ಜಲಮಂಡಳಿ ಅಂದ್ರೆ B W S S P ಅವರು ಇವಾಗ ಎಚ್ಚೆತ್ಕೊಳ್ತಾ ಇದ್ದಾರೆ. ಇದಕ್ಕಿಂತ ಮುಂಚಿತವಾಗಿ ಅವರು ಅಲರ್ಟ್ ಆಗಿದ್ರೆ ಬೇಸಿಗೆಯನ್ನ ಆರಾಮಾಗಿ ಎದುರಿಸ್ಬೋದಾಗಿತ್ತು. ಅವರ ಪ್ಲಾನಿಂಗ್ಸ್ ಮಾಡಬೇಕು. ಆದರೆ ಯಾವುದೇ ರೀತಿಯಾಗಿ ಪ್ಲಾನಿಂಗ್ಸ್ಗಳು ನಮ್ಮಲ್ಲಿ ನಡೆಯಲ್ಲ. ಯಾಕಂದ್ರೆ ಪಾಪ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿರ್ತಾರೆ. ಅವರನ್ನ ಎಬ್ಬಿಸ್ಬೇಕು ಅಂದ್ರೆ ಈ ಒಂದು ಮಾತಿದೆ, ಬೆಂಕಿ ಹತ್ತದಾಗ ಬಾವಿ ತೋಡಿದ್ರು ಅಂತ. ಅಂತ ಒಂದು ಗುಣಗಳನ್ನ ಮೈಗೂಡಿಸ್ಕೊಂಡಿದ್ದಾರೆ ಅಧಿಕಾರಿಗಳು ಹಾಗೇನೆ ರಾಜಕಾರಣಿಗಳು. ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು, ಈ ಮಳೆಗಾಲ ಬಂತು ಅಂತಂದ್ರೆ ಆಗ ಎಷ್ಟೋ ರೆಂಬೆ ಕೊಂಬೆಗಳು ಬೀಳ್ತಾ ಇರುತ್ತೆ, ಮರಗಳು ಬೀಳ್ತಾ ಇರುತ್ತೆ. ಆವಾಗ ಕಟ್ ಮಾಡುವಂಥದ್ದು, ಆವಾಗ ಕೆಲಸಗಳನ್ನ ಶುರು ಮಾಡ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಚೆಕ್ ಮಾಡಿ ಅದನ್ನ ಸರಿಪಡಿಸಿದ್ರೆ ಆಗ ಆಗುವಂಥ ಅನಾಹುತಗಳು ತಪ್ಪುತ್ತಲ್ವಾ? ಯಾಕೆ ಈ ನಿಟ್ಟಿನಲ್ಲಿ ಕೆಲಸ ಮಾಡೋದಿಲ್ಲ? ಅರ್ಥವೇ ಆಗೋದಿಲ್ಲ. ಇನ್ನು ರಾಜಕಾರಣಿಗಳ ವಿಚಾರಕ್ಕೆ ಬರೋದೇ ಆಗಿದ್ದಲ್ಲಿ ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ, ಜನ ಯಾವ ರೀತಿಯಾಗಿ ತೊಂದರೆನ ಅನುಭವಿಸ್ತಾ ಇದ್ದಾರೆ, ಅದ್ಯಾವುದು ಅವರಿಗೆ ಬೇಡ. ಅವರ ಚಿಂತೆ ಒಂದೇ, ನಾವು ಗೆಲ್ಲಬೇಕು ಗೆಲ್ಲಬೇಕು, ಜನರ ಹಣವನ್ನ ಕಬಳಿಸ್ಬೇಕು, ಇದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಇನ್ನು ಒಂದು ಕಡೆ ಜಲಮಂಡಳಿ ಒಂದಿಷ್ಟು ನಿಯಮಗಳನ್ನು ತೆಗೆದುಕೊಂಡು ಬಂದಿದೆ. ಎಲ್ಲೆಲ್ಲಿ ನೀರನ್ನು ಬಳಕೆ ಮಾಡಬಾರ್ದು, ಬಳಕೆ ಮಾಡಿದ್ರೆ ಯಾವ ರೀತಿಯಾಗಿ ದಂಡವನ್ನು ಹಾಕಲಾಗುತ್ತೆ ಅನ್ನೋದರ ಒಂದು ರಿಪೋರ್ಟನ್ನು ಕೊಟ್ಟಿದೆ. ಆ ರಿಪೋರ್ಟ್ ಬಗ್ಗೆ ನಾ ಹೇಳ್ಬಿಡ್ತೀನಿ, ಯಾಕಂದರೆ ನೀವು ಎಲ್ಲಾದರೂ ನೀರನ್ನು ಬಳಕೆ ಮಾಡುವಂಥ ಸಂದರ್ಭದಲ್ಲಿ ನಿಮಗೂ ಕೂಡ ದಂಡ ಬೀಳಬಹುದು. ಹೀಗಾಗಿ ಸ್ವಲ್ಪ ಅಲರ್ಟ್ ಆಗಿರಿ. ಸಿಲಿಕಾನ್ ಸಿಟಿಲಿ ಈಗ ನೀರಿನ ಹಾಹಾಕಾರ ಬಂದಿರೋದ್ರ ಹಿನ್ನೆಲೆಯಲ್ಲಿ ಜಲಮಂಡಳಿಯಿಂದ ಮತ್ತೊಂದು ಕಟ್ಟುನಿಟ್ಟಿನ ಕ್ರಮವನ್ನು ಈಗ ಜಾರಿಗೊಳಿಸಲಾಗಿದೆ. ಕಳೆದ ವಾರವಷ್ಟೇ ವಾಹನ ಸ್ವಚ್ಛತೆ ಹಾಗೂ ಕಟ್ಟಡಕ್ಕೆ, ಮನೆಯಲ್ಲಿ ಇರುವ ಗಾರ್ಡನ್ಗೆ, ಹೀಗೆ ಇನ್ನೂ ಮುಂತಾದ ಚಟುವಟಿಕೆಗಳಿಗೆ ನೀರನ್ನ ಬಳಸುವಂಥದ್ದನ್ನ ನಿಷೇಧ ಮಾಡಲಾಗಿತ್ತು. ಯಾವುದೇ ರೀತಿಯಾಗಿ ನೀರನ್ನ ಬಳಕೆ ಮಾಡಬಾರ್ದು ಅಂತ ಹೇಳಿದ್ರು. ಇದೀಗ ಮತ್ತೊಂದು ಇದೇ ರೀತಿಯ ದಿಟ್ಟ ಹೆಜ್ಜೆಯನ್ನ ಜಲಮಂಡಳಿ ಇಟ್ಟಿದೆ. ಇನ್ಮುಂದೆ ಈಜುಕೊಳ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಕುಡಿಯುವ ನೀರು ಬಳಸಿದ್ರೆ ದಂಡ ಫಿಕ್ಸ್ ಅಂತ ಹೇಳಿದ್ದಾರೆ. ಅಲ್ಲಿ ಕುಡಿಯೋ ನೀರನ್ನ ಬಳಕೆ ಮಾಡುವ ಹಾಗಿಲ್ಲ. ಸ್ವಿಮ್ಮಿಂಗ್ ಪೂಲ್ಗೆ ಸಾಕಷ್ಟು ನೀರು ಬೇಕಾಗುತ್ತೆ. ಹಾಗೇನೆ ಕ್ಲೀನಿಂಗ್ ಪರ್ಪಸ್ ಅವರು ಆವಾಗವಾಗ ಆ ನೀರನ್ನ ಯೂಸ್ ಮಾಡೋದಿಲ್ಲ, ಕ್ಲೀನನ್ನು ಮಾಡ್ತಾನೆ ಇರ್ತಾರೆ. ಹೀಗಾಗಿ ಅಲ್ಲಿ ಹೆಚ್ಚಿನ ನೀರು ಹೋಗೋದ್ರಿಂದ ಆ ನೀರನ್ನ ಪೋಲು ಮಾಡೋದನ್ನ ತಡಿಬೇಕು ಅನ್ನುವಂಥ ಒಂದು ಇನ್ಫಾರ್ಮೇಶನ್ ಅನ್ನ ಈಗ ಕೊಡಲಾಗಿದೆ. ಇನ್ನು ದಿನಾ ದಿನ ಕುಡಿಯುವ ನೀರಿನ ಅಭಾವ ಉಂಟಾಗಿರುವ ಹಿನ್ನೆಲೆ ಜಲಮಂಡಳಿ ಈ ಒಂದು ಕ್ರಮವನ್ನು ಕೈಗೊಂಡಿದೆ. ಜಲಮಂಡಳಿಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕಲಂ ನೂರ ಒಂಬತ್ತರ ಅನ್ವಯದಂತೆ ದಂಡವನ್ನ ವಿಧಿಸಲಾಗಿದೆ. ಅಂದ್ರೆ ಜಲಮಂಡಳಿ ಕೊಟ್ಟಿರುವಂತಹ ಆದೇಶವನ್ನ ಪಾಲನೆ ಮಾಡಲೇಬೇಕು, ಇಲ್ಲ ಅಂದ್ರೆ ನಿಮ್ಗೆ ದಂಡ ಬೀಳುತ್ತೆ. ಒಂದು ವೇಳೆ ಆದೇಶವನ್ನ ಉಲ್ಲಂಘನೆ ಮಾಡಿದ್ರೆ ಐದು ಸಾವಿರ ರೂಪಾಯಿಯನ್ನ ದಂಡವನ್ನಾಗಿ ವಿಧಿಸುತ್ತೆ. ಮೊದಲ ದಂಡ ವಿಧಿಸಿದ ಮೇಲೆ ಮತ್ತೆ ಅದೇ ರೀತಿ ಆದೇಶ ಉಲ್ಲಂಘನೆ ಮಾಡಿದ್ರೆ ಐದು ಸಾವಿರ ಫೈನ್ ಜೊತೆಗೆ ಐನೂರು ರೂಪಾಯಿ ಹೆಚ್ಚುವರಿ ದಂಡವನ್ನ ವಿಧಿಸಲಾಗುತ್ತೆ. ಈ ರೀತಿ ನೀರನ್ನ ಪೋಲು ಆಗದಂತೆ ಜಲಮಂಡಳಿ ಈಗ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದೆ ಜಲಮಂಡಳಿ. ಈ ಜಲಮಂಡಳಿಯವರು ಪುಣ್ಯಕ್ಕೆ ಒಂದು ಕೆಲಸ ಮಾಡಿಲ್ಲ, ನೀವು ನೀರನ್ನ ಕಡಿಮೆ ಕುಡೀರಿ, ಇಲ್ಲಾಂದ್ರೆ ಅದಕ್ಕೂ ದಂಡ ಅಂತ ಹೇಳಿಲ್ಲ. ಅಂಥ ಪರಿಸ್ಥಿತಿ ಬಂದರೂ ಕೂಡ ನಾವು ನೀವು ಆಶ್ಚರ್ಯ ಪಡಬೇಕಾಗಿಲ್ಲ.